ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನು ನಡೀತಾ ಇದೆ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಬುಧವಾರದ ಸಂಚಿಕೆಯಲ್ಲಿ ಏನು ನಡೀತು ಎನ್ನುವ ರೀಕ್ಯಾಪನ್ನು ನೋಡೋಣ. ಇಲ್ಲಿ ಸಿಹಿ ರಾಮ್ಗೆ ಲೆಟರ್ ಹಾಕಿದ್ದಾಳೆ. ತನ್ನ ಸ್ನೇಹಿತರಿಗೆಲ್ಲ ಲೆಟರ್ ಹಾಕೋ ಟೈಮಲ್ಲಿ ಸಿಹಿ ರಾಮನಿಗೂ ಕೂಡ ಲೆಟರ್ ಹಾಕಿದ್ದಾಳೆ. ಅಡ್ರೆಸ್ ಸರಿ ಇಲ್ಲದೆ ಇದ್ದರೂ ರಾಮ್ ಲೆಟರು ಹಾಗೂ ಹೀಗೋ ರಾಮನ ಕೈ ಸೇರಿದೆ. ಇಲ್ಲಿ ಭಾರ್ಗವಿ ಅಶೋಕ್ಗೆ COO ಕೊಟ್ಟಿದ್ದಕ್ಕಾಗಿ ತುಂಬಾ ಕೋಪ ಬಂದು ಮನೆಯಲ್ಲಿ ಎಲ್ಲರ ಮೇಲೂ ಕೂಡ ರೇಗ್ತಾ ಇದ್ದಾಳೆ. ಹಾಗೆ ಸಾಧನ ಮೇಲೂ ರೇಗ್ತಾಳೆ. ಇತ್ತ ಸತ್ಯ, ಭಾರ್ಗವಿ ನಿನ್ನ ಮುಖವಾಡ ಕಳಚಿ ಬೀಳೋ ಟೈಮ್ ಆಗಿದೆ, ಹಾಗೆ ನಿನ್ನ ನಿಜ ಮುಖ ಹೊರಗಡೆ ಬರುತ್ತೆ ಅಂತೇಳಿ ಹೇಳ್ತಾ ಇರ್ತಾರೆ. ಹುಷಾರಾಗಿರು, ಜೋಪಾನವಾಗಿರು, ನಿನಗೆ ಈ ಹಿಂದೆ ಹೇಳಿದ್ದೆ ವಾಣಿ ಅತ್ತಿಗೆಯ ಕಣ್ಣು ಈ ಮನೆಯ ಮೇಲೆ ಇದೆ ಅಂತ. ಈಗ ಆ ಕಣ್ಣು ನಿನ್ನ ಜೊತೆನೇ ಇದೆ, ನಿನ್ನ ಬೆನ್ನ ಹಿಂದೆನೇ ಇದೆ ಅಂತ ಸತ್ಯ ಹೇಳ್ತಾನೆ. ಹೀಗೆ ಹಳೆಯದನ್ನೆಲ್ಲ ನೆನಪಿಸಿ ಭಾರ್ಗವಿ ಕಣ್ಣಲ್ಲಿ ನೀರು ತರ್ತಾನೆ. ಹಾಗೆಯೇ ಮುಖದ ತುಂಬ ಬೆವರು ಕೂಡ ಇಳಿಸ್ತಾನೆ. ಇತ್ತ ಸಿಹಿ ಪುಟ್ಟ, ನಾನು ಹಾಕಿರೋ ಲೆಟ್ರು ತಲುಪಿದೆಯಾ ಇಲ್ವೋ ಅಂತ ಯೋಚನೆ ಮಾಡ್ತಿದ್ದಾಳೆ. ಸೀತಮ್ಮ, ನಾನು ಹಾಕಿರೋ ಲೆಟರ್ ನನ್ನ ಫ್ರೆಂಡಿಗೆ ಹೋಗಿದೆ, ತುಂಬ ಖುಷಿಯಾಗಿದೆ. ಮತ್ತು ಬೇರೆ ಫ್ರೆಂಡ್ಸ್ಗೆ ಬರೆದಿರೋ ಲೆಟರ್ ಹೋಗುತ್ತಾ ಸೀತಮ್ಮ ಅಂತ ಕೇಳಿ, ನಾನು ನನ್ನ ಫ್ರೆಂಡ್ ರಾಮ್ಗೂ ಕೂಡ ಲೆಟರ್ ಬರೆದಿದ್ದೀನಿ ಅಂತ ಸೀತಾಗೆ ಹೇಳ್ತಾಳೆ. ಯಾಕೆ ಹೇಗೆ ಮಾಡಿದೆ ಅಂತ ಹೇಳಿದಾಗ, ಸೀತಮ್ಮ ನೀನು ಹೇಳಿದ್ದು ನಾನು ಫೋನಲ್ಲಿ ಮಾತಾಡಬೇಡ ನಿನ್ನ ಫ್ರೆಂಡ್ ಜೊತೆ ಅಂತ, ಆದರೆ ಲೆಟರ್ ಬರಿಬೇಡ ಅಂತ ಹೇಳಿಲ್ವಲ್ಲ ಅಂತ ಸಿಹಿ ಹೇಳಿದ್ದಾಳೆ. ಆಗ sitha ಬಂದು, ಲೆಟರ್ ಬರೆಯೋದ್ರಲ್ಲಿ ತುಂಬ ಖುಷಿ ಇದೆ, ಅದನ್ನು ಓದುವಾಗಲೂ ತುಂಬಾ ಖುಷಿ ಸಿಗುತ್ತೆ, ಹಾಗೆ ಅದಕ್ಕೆ ರಿಪ್ಲೈ ಕೊಡಬೇಕಾದ್ರೂ ತುಂಬ ಆತರ ಇರುತ್ತೆ ಅಂತ ಹೇಳ್ತಾರೆ. ಈ ಮಾತಿಗೆ ಸಿಹಿ ಪುಟ್ಟ, ಹಾಗಿದ್ರೆ ನನ್ನ ಫ್ರೆಂಡ್ ಬರೆದ ಲೆಟರ್ಗೆ ನೀನೇನು ಉತ್ತರ ಕೊಟ್ಟೆ ಸೀತಮ್ಮ? ನನ್ನ ಫ್ರೆಂಡ್ ಲೆಟರ್ಗೆ ನೀನು ಉತ್ತರ ಕೊಡಬೇಕಲ್ವಾ, ಉತ್ತರ ಕೊಡು ಸೀತಮ್ಮ ಅಂತೇಳಿ ಹೇಳ್ತಾಳೆ. ಹಾಗಿದ್ರೆ ಸೀತಮ್ಮ ಪ್ಲೀಸ್ ನಾನೊಂದು ಫೋನ್ ಕಾಲ್ ಮಾಡಿ ನನ್ನ ಫ್ರೆಂಡ್ನ ಕೇಳಲ್ಲ, ಲೆಟರ್ ಬಂದಿದೆ ಅಂತ ಕೇಳಲ್ಲ ಅಂತ ಕೇಳೋದಕ್ಕೆ ಸೀತಮ್ಮ, ಹಾಗಿದ್ರೆ ನೀನು ಯಾಕೆ ಲೆಟರ್ ಬರೆದೆ, ಫೋನೇ ಮಾಡ್ಬೋದಿತ್ತು, ಲೆಟರ್ ಹೋಗಿ ತಲುಪೋವರೆಗೂ ಕಾಯಿ ಅಂತ ಹೇಳ್ತಾಳೆ. ಅದಕ್ಕೆ ಸಿಹಿ ಕೂಡ ಕಾಯ್ತಾ ಕೂತಿದ್ದಾಳೆ. ಇತ್ತ ರಾಮ್ CEO ಆಗಿರುವ ಅಶೋಕನಿಗೆ ಒಂದು ದೊಡ್ಡ ಬಂಗಲೆಯನ್ನು ಕೊಡೋಕೆ ಬರ್ತಾರೆ. ಬಟ್ ಅಶೋಕ್, ನನಗೆ ನನ್ನ ಚಿಕ್ಕ ಮನೆ ಹಾಗೂ ನಿಮ್ಗಳ ಜೊತೆ ಇರೋದೇ ತುಂಬ ಇಷ್ಟ, ನನಗೆ ಇದು ಬೇಡ ಅಂತೇಳಿ ಕೀಯನ್ನು ವಾಪಸ್ ಕೊಟ್ಟು, ನೀ ಕೊಟ್ಟ ಜವಾಬ್ದಾರಿಯನ್ನು ನನ್ನ ತಲೆ ಮೇಲೆ ಇಟ್ಕೊಂಡು ನಿಭಾಯಿಸ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಇಲ್ಲಿ ಸಿಹಿ ಕೂಡ ನನ್ನ ಫ್ರೆಂಡ್ಗೆ ಲೆಟರ್ ಹೋದ್ಮೇಲೆ ನನ್ನ ರಾಮ್ಗೂ ಕೂಡ ಲೆಟರ್ ಹೋಗಿರುತ್ತೆ, ಬಟ್ ಮೆಸೇಜೇ ಮಾಡಿಲ್ವಲ್ಲ ಅಂತ ಕಾಯ್ತಾ ಕೂತಿರ್ತಾಳೆ. ಆಗ ಒಂದು ಮೆಸೇಜ್ ಬರುತ್ತೆ. ಇದನ್ನು ನೋಡಿ ನನ್ನ ಫ್ರೆಂಡ್ ಮೆಸೇಜ್ ಅಂತೇಳಿ ತುಂಬ ಸಂತೋಷವಾಗಿ, ಸೀತಮ್ಮ ಅದು ನನ್ನ ಫ್ರೆಂಡ್ ಮೆಸೇಜ್, ನೀನು ಓದಬೇಡ ಅಂತ ಹೇಳಿರ್ತಾಳೆ. ಇಲ್ಲಿ ರಾಮ್ ತುಂಬಾ ಖುಷಿಯಿಂದ ಸಿಹಿ ಕಳಿಸಿರುವಂಥ ಲೆಟರ್ನ ಓದ್ತಾ ಇದ್ದಾನೆ.
Hi friend, how are you? Saturday my school day, I dance, you please come friend, I waiting. ಹೀಗೆ ಪುಟಾಣಿ ಸಿಹಿ ತನಗೆ ಗೊತ್ತಿರುವ ಭಾಷೆಯಲ್ಲಿ ತನಗೆ ತಿಳಿದಂತೆ ಲೆಟರ್ ಹಾಕಿ ರಾಮನಿಗೆ ಕಳಿಸಿರ್ತಾಳೆ. ಇದನ್ನು ಓದಿದ ರಾಮ್ ತುಂಬಾ ಖುಷಿಯಾಗ್ತಾರೆ. ಇನ್ನು ನನ್ನ ಸಿಹಿ ಪುಟ ಎಷ್ಟು ಕ್ಯೂಟ್ ಕ್ಯೂಟಾಗಿ ನನ್ನನ್ನು ಆ್ಯನ್ಯುವಲ್ ಡೇಗೆ ಇನ್ವೈಟ್ ಮಾಡಿದ್ದಾಳೆ, ನಾನು ಹೋಗದೆ ಹೇಗಿರೋಕ್ಕಾಗುತ್ತೆ ಅಂತ ರಾಮ್ ಹೇಳ್ಕೊತಾರೆ. ಇಲ್ಲಿ ಮನೆಯಲ್ಲಿ ಸೂರಿತಾತ, ಭಾರ್ಗವಿ ಹಾಗೆ ರಾಮ್ ಎಲ್ಲರೂ ಕೂಡ ಊಟ ಮಾಡ್ತಾ ಕೂತಿರ್ತಾರೆ. ಆಗ ಸೂರಿತಾತ, ಅದ್ಯಾವುದೋ ಸ್ಕೂಲ್ ಆ್ಯನ್ಯುವಲ್ ಡೇಗೆ ನಾನು ಗೆಸ್ಟಾಗಿ ಬರಬೇಕು ಅಂತ ನನಗೆ ಮೊದಲೇ ಹೇಳಿದ್ರಮ್ಮ, ಆದರೆ ನನಗೀಗ ಬರೋಕ್ಕಾಗಲ್ಲ ಅಂತ ಹೇಳ್ಬಿಡ್ತೀನಿ ಅಂತೇಳಿ ಭಾರ್ಗವಿಗೆ ಹೇಳ್ತಾರೆ. ಆಗ ರಾಮ್ ಇದ್ದವರು ಅದು ಸಿಹಿ ಪುಟ್ಟನ ಆ್ಯನ್ಯುವಲ್ ಡೇ ಅಂತ ತಿಳ್ಕೊಂಡು, ತಾತ if you don't mind ನಾನು ಹೋಗ್ತೀನಿ ಅಂತ ರಾಮ್ ಹೇಳ್ತಾರೆ. Don't worry, worry ಮಾಡಬೇಡಿ ತಾತ ಅಂತ ರಾಮ್ ಹೇಳ್ತಾರೆ. ಹಾಗಿದ್ರೆ ರಾಮ್ ಹಾಗೂ ಸಿಹಿ ಇಬ್ಬರೂ ಕೂಡ ತುಂಬ ದಿನಗಳ ನಂತರ ಮಾತನಾಡುವ ಸಮಯ ಬಂದಿದೆ. ಹಾಗಿದ್ರೆ sitha ಸುಮ್ಮನಿರ್ತಾಳ? sitha ಸಿಹಿನ ರಾಮ್ ಜೊತೆ ಮಾತಾಡೋಕೆ ಬಿಡ್ತಾಳ? ಇದಾಗಿತ್ತು ಗುರುವಾರದ ಸಂಚಿಕೆಯ ಒಂದು ಚಿಕ್ಕ ಪ್ರೋಮೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.